ಆದಿಜ್ಯೋತಿ ಬನ್ಯೋ ಪರಂಜ್ಯೋತಿ ಬನ್ಯೋ, ಆದಿಜ್ಯೋತಿ ಬನ್ಯೋ ಪರಂಜ್ಯೋತಿ ಬನ್ಯೋ, ಪ್ರಭು ಜ್ಯೋತಿ ಬನ್ಯೋ ನನ್ನ ಪರಂಜ್ಯೋತಿ ಬನ್ಯೋ, ಮಂಟೇದ ಲಿಂಗು ಬನ್ಯೋ ಮಂಟೇದ ಒಡೆಯ ಬನ್ಯೋ, ಅಯ್ಯಪ್ಪ ದವನಾಡೋ ನಾಲ್ಗೆ ಮ್ಯಾಲೆ ಬಂದೊದಗೋ ಧರ್ಮ ಗುರುವೇ. ಸಿದ್ದಯ್ಯ ಸ್ವಾಮಿ ಬನ್ಯೋ ಮಂಟೇದ ಲಿಂಗಯ್ಯ ನೀವೇ ಬನ್ಯೋ.
ಶ್ರೀ ಮಂಟೇದ ಸ್ವಾಮಿಯ ಕೃಪಾ ಆಶೀರ್ವಾದ. ಹಾಗೆಯೇ ನಮ್ಮ ಊರಿನ ಹೆಸರು ಮಲ್ಲಮ್ಮನಹುಂಡಿ, ಗುಂಡ್ಲುಪೇಟೆ ತಾಲೂಕು, ಚಾಮರಾಜನಗರ ಡಿಸ್ಟಿಕ್. ಇದು ಒಂದು ಪವಾಡ ಪುರುಷರ ಊರು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು. ಇದು ಸುಮಾರು ಈ ಉತ್ಸವವನ್ನ ಪ್ರಾರಂಭ ಮಾಡಲಿಕ್ಕೆ ಬೆಂಗಳೂರಿನ ಯುವಕರು ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದಿನ ಒಂದು ಕನಸು. ಆ ಕನಸು ಇದುವರೆಗೂ ಕೂಡ ನೆನಸಾಗಿ ಬರ್ತಾ ಇದೆ. ಈ ಉತ್ಸವದ ಕಾರ್ಯಕ್ರಮ ಊರಿನ ಗ್ರಾಮಸ್ಥರು ಹಾಗೇನೆ ಯುವಕರು ಹಾಗೇನೆ ಎಲ್ಲ ಬಂಧುಗಳು ಸೇರಿ ಇದನ್ನ ಉತ್ಸವವನ್ನ ಮಾಡ್ತಾ ಇದೀವಿ. ಹಾಗೇನೆ ಈ ಉತ್ಸವದ ಹಿನ್ನೆಲೆ ಏನಪ್ಪಾ ಅಂತಂದ್ರೆ, ನಮ್ಮ ಸಂಕ್ರಾಂತಿಯ ಹಬ್ಬದ ವಿಶೇಷದ ದಿನ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸಿದೀವಿ. ಯಾಕೆಂದ್ರೆ ರೈತಾಪಿ ವರ್ಗದ ಊರು ನಮ್ಮೂರು. ಆ ಜನರ ಒಂದು ಬೆಳೆದಂತ ಬೆಳೆಗಳ ಜೊತೆಗೆ ಈ ಉತ್ಸವವನ್ನ ಕೂಡ ಉತ್ಸಾಹದಿಂದ ಮಾಡ್ತಾ ಇರ್ತಕ್ಕಂಥ ಒಂದು ಕಾರ್ಯಕ್ರಮ. ಅಷ್ಟೇ ಅಲ್ಲ, ಇದರ ಜೊತೆಗೆ ನಮ್ಮ ಊರಿನ ಯತ್ನಮ್ಮ ರಾಮಲಿಂಗ ಸ್ವಾಮಿಯ ಒಂದು ಉತ್ಸವವನ್ನು ಕೂಡ ಇದೇ ಒಂದು ದಿನ ಉತ್ಸವವನ್ನ ಅದ್ಭುತವಾಗಿ ಮೆರವಣಿಗೆ ಮಾಡ್ತಾರೆ. ಹಾಗೇನೆ ಯಾಕೆ ಇದು ಮಾಡಬೇಕು ಅಂತಕ್ಕಂಥದ್ದು ಎಲ್ಲ ಈ ಒಂದು ಉತ್ಸವದ ಕ- ವಿಶೇಷತೆ ಏನಪ್ಪಾ ಅಂತಂದ್ರೆ, ನಾವು ಎಳ್ಳು ಬೆಲ್ಲವನ್ನ ಸವಿದು ಎಲ್ಲ ಬಂಧು ಬಳಗದವರು, ಸ್ನೇಹದವರು ಉತ್ತಮವಾದ ಒಂದು ಸಂಬಂಧವನ್ನು ಕೂಡಿಕೊಳ್ಳಿಕ್ಕೆ ಈ ಉತ್ಸವವನ್ನ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೇವೆ. ಈ ದಿನ ಈ ಉತ್ಸವವು ಕೂಡ ವಿಶೇಷವಾಗಿ ಆ ದೇವರ ಒಂದು ಅಲಂಕಾರದ ಒಂದು ಒಂದಿಗೆ ಪ್ರಮುಖ ಬೀದಿಗಳಲ್ಲಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನ ನೆರವೇರಿಸ್ತಕ್ಕಂಥದ್ದು ಈ ಒಂದು ಗ್ರಾಮದ ವಿಶೇಷತೆ ಅಂತಕ್ಕಂಥ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ನಮಸ್ಕಾರದೊಂದಿಗೆ.
ಮಲ್ಲಮ್ಮನ ಉಂಡಿ ಗ್ರಾಮ ದೇವರಾದಂತಹ ಶ್ರೀ ಮಂಟೇದ ಸ್ವಾಮಿ ದೇವರ ಉತ್ಸವವು ಪ್ರತಿ ವರ್ಷ ಪ್ರಾರಂಭದಲ್ಲಿ ಜನವರಿಲಿ ಬರ್ತಕ್ಕಂತಹ ಮಕರ ಸಂಕ್ರಾಂತಿಯ ದಿವಸ ಉತ್ಸವ ನಡೆಯುತ್ತದೆ. ಗ್ರಾಮ ದೇವರ ಉತ್ಸವವನ್ನು ಮಾಡಬೇಕಾದರೆ ಈ ಗ್ರಾಮಕ್ಕೆ ಒಂದು ಇತಿಹಾಸವಿದೆ. ಊರಿನ ಹೊರಭಾಗದಲ್ಲಿ ಶ್ರೀ ಮಾರಮ್ಮನವರ ದೇವಸ್ಥಾನವಿದೆ. ಆ ಮಾರಮ್ಮನವರ ದೇವಸ್ಥಾನದ ಹತ್ರ ಶ್ರೀ ಗ್ರಾಮದ ದೇವರಾದಂತಹ ಮಂಟೇಸ್ವಾಮಿ ದೇವರ ಮೂರ್ತಿಯನ್ನು ಕೊಂಡೊಯ್ದು ಅಲ್ಲೋಗಿ ಅಲಂಕಾರ ಮಾಡಿ ಸಿದ್ಧತೆಯನ್ನು ಮಾಡಿಕೊಂಡು ಆ ಗ್ರಾಮಕ್ಕೆ ನಂದಿಧ್ವಜದ ಮುಖಾಂತರ ಆ, ಊರಿನ ಎಲ್ಲ ಯುವಕ ಮಿತ್ರ ಮಂಡಳಿಯವರು, ಗ್ರಾಮಸ್ಥರು, ಹೊಸಕವರದವರು ಎಲ್ಲರೂ ಸೇರಿ ಆ, ಉತ್ಸವವನ್ನ ಪ್ರಾರಂಭ ಮಾಡ್ತಾರೆ. ಹಾಗೆ ಊರಿನ ಮತ್ತೊಂದು ಗ್ರಾಮ ದೇವತೆಯಾದಂತಹ ಶ್ರೀ ಯತ್ನಮ್ಮ ರಾಮಲಿಂಗೇಶ್ವರ ದೇವರನ್ನು ಸಹ ಆ ಊರಿನಲ್ಲೇ ಅಲಂಕಾರ ಮಾಡಿಕೊಂಡು ಒಟ್ಟಿಗೆ ಶ್ರೀ ಮಂಟೇಸ್ವಾಮಿ ಹಾಗೂ ಶ್ರೀ ಯತ್ನಮ್ಮ ರಾಮಲಿಂಗೇಶ್ವರ ಸ್ವಾಮಿಯ ದೇವರ ಎರಡು ದೇವರ ಉತ್ಸವವು ಸುಮಾರು ನಾಲ್ಕು ಗಂಟೆಗಳ ಕಾಲ ವಿಜೃಂಭಣೆಯಿಂದ ಊರಿನಲ್ಲಿ ಪ್ರಮುಖ ಬೀದಿಗಳಲ್ಲಿ ಉತ್ಸವ ನಡೆಯುತ್ತದೆ. ಊರಿನ ಭಕ್ತಾದಿಗಳು ಎಲ್ಲರೂ ಸಹ ಸಂತಸದಿಂದ ಪೂಜೆಗಳನ್ನ ಎಲ್ಲ ಎರಡು ದೇವರುಗಳು ಸಹ ಕೊಡ್ತಾರೆ. ಊರಿನ ಯುವಕರು ನಂದಿಧ್ವಜದ ಮುಖಾಂತರ ಸಂತೋಷವನ್ನ ವ್ಯಕ್ತಪಡಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನ ವರ್ಷದ ಪ್ರಾರಂಭದಲ್ಲಿ ತುಂಬಾ ಉತ್ಸಾಹದಿಂದ ಊರಿನ ಎಲ್ಲರೂ ಸಹ ಪ್ರೋತ್ಸಾಹದಾಯಕವಾಗಿ ಮಾಡ್ತಾರೆ ಅಂತ ನಾನು ತಿಳಿಸ್ತಾ ಇದ್ದೇನೆ.
ಸಂಕ್ರಾಂತಿ ಹಬ್ಬದ ಮಕರ ಸಂಕ್ರಾಂತಿ ಶುಭಾಶಯಗಳು. Namma Gundlupete ತಾಲೂಕು ಮಲ್ಲಮುಂಡಿ ಗ್ರಾಮದಲ್ಲಿ ನಮ್ಮ ನಡೆಯುತ್ತಿರುವ ಉತ್ಸವವನ್ನು ಸುಮಾರು ಹದಿನೈದು ವರ್ಷಗಳಿಂದ ನಮ್ಮ ಮಲ್ಲಮುಂಡಿ ಯುವಕ ಮಿತ್ರರು ಅದನ್ನು ಆಚರಿಸ್ಕೊಂಡು ಬರ್ತಾ ಇದ್ದಾರೆ ತುಂಬ ಅದ್ಭುತ ರೀತಿಯಲ್ಲಿ. ಒಂದು ನಮ್ಮ ಮಂಟೇಲಿಂಗ ಸ್ವಾಮಿ ದೇವರು, ಧರೆಗೆ ದೊಡ್ಡವರು ಎಂದು ಕರೆಯಲಾಗಿರುವ ದೇವರು, ಮತ್ತು ಎತ್ತಮ್ಮರಾಯನ ಸ್ವಾಮಿ ಅಂತ ಮತ್ತೊಂದು ದೇವರು, ಎರಡು ದೇವರನ್ನು ಸಹ ನಾವು ಅಭೂತಪೂರ್ವವಾಗಿ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ದೊಡ್ಡ ಮಂಟೇಲಿಂಗ ಸ್ವಾಮಿ ಇತಿಹಾಸ ನಿಮಗೆ ಗೊತ್ತಿದೆ. ಅವರು ಮೊದಲು ಕಾಲಜ್ಞಾನಿಯಾಗಿದ್ದರು ಹಾಗೂ ಎತ್ತಮರಾಯ ಸ್ವಾಮಿ ಎಲ್ಲ ಇದ್ದರು. ನಮ್ಮ ಈ ಒಂದು ಮಕರ ಸಂಕ್ರಾಂತಿಯ ಹಬ್ಬವನ್ನು ಊರಲ್ಲಿ ಭಾಳ ವಿಜೃಂಭಣೆಯಿಂದ ಯುವಕರು ಆಚರಿಸ್ತಾ ಇದ್ದಾರೆ. ಹಾಗೂ ಎಲ್ಲ ನಮ್ಮ ಸರ್ವರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳನ್ನು ಕೋರುತ್ತೇನೆ ಮಲ್ಲಮುಂಡಿ ಗ್ರಾಮಸ್ಥರ ಪರವಾಗಿ.
ಉಂಡಿ ಗ್ರಾಮದಲ್ಲಿ ಪ್ರತಿ ಜನವರಿ ಹದಿನೈದನೇ ತಾರೀಕು ಮಕರ ಸಂಕ್ರಾಂತಿ ದಿನ ಬಸವೇಶ್ವರ ಯುವ ಬಳಗದವರು ಸುಮಾರು ವರ್ಷಗಳಿಂದ ನಮ್ಮ ಗ್ರಾಮದಲ್ಲಿ ಶ್ರೀ ಮಂಟೇಸ್ವಾಮಿ ಮತ್ತು ಶ್ರೀ ಯತ್ನಮ್ಮ ರಾಮಲಿಂಗೇಶ್ವರ ಎರಡೂ ಶಕ್ತಿ ದೇವತೆಗಳನ್ನು ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿಸುತ್ತಾರೆ. ನಮ್ಮೂರು ಒಂದು ಥರ ಹಬ್ಬದ ವಾತಾವರಣವಾಗುತ್ತದೆ. ಎಲ್ಲ ನೆಂಟರು, ಸಂಬಂಧಿಕರು, ದೂರದವರು ಎಲ್ಲ ಕೂಡ ಈ ದಿನ ನಮ್ಮ ಗ್ರಾಮಕ್ಕೆ ಬರುತ್ತಾರೆ. ಬಸವ ಯುವ ಬಳಗದವರು ಭಾರಿ ಅದ್ಧೂರಿಯಾಗಿ ನೆರವೇರಿಸುತ್ತಾರೆ. ಅವರಿಗೆ ನಮ್ಮ ಪರವಾಗಿ, ನಮ್ಮ ಗ್ರಾಮದ ಪರವಾಗಿ ಆ ಯುವ ಮಿತ್ರರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ.
ರುಕ್ಕಮ್ಮ ನೂರು ಊರು ನೋಡಿ ಬಂದೆ ರುಕ್ಕಮ್ಮ, ನೂರರಲ್ಲೂ ನಮ್ಮ ಊರೇ ಊರಮ್ಮ.
ರುಕ್ಕಮ್ಮ ನೂರು ಮಾತು ಕೇಳಿ ಬಂದೆ ರುಕ್ಕಮ್ಮ, ನೂರರಲ್ಲೂ ನಮ್ಮ ಮಾತೆ ಮಾತಮ್ಮ. ಹೇ ರುಕ್ಕಮ್ಮ, ಹೇ ರುಕ್ಕಮ್ಮ, ಹೇ ರುಕ್ಕಮ್ಮ, ನಮ್ಮ ಊರ ಊರಮ್ಮ. ಹೇ ರುಕ್ಕಮ್ಮ, ನಮ್ಮ ಮಾತೆ ಮಾತಮ್ಮ. ನಾನು ಹುಟ್ಟಿದ ಈ ಊರು, ಮಾತು ಕಲಿತ ತವರೂರು, ಜೀವ ನೀಡು ಅಂದರು ನೀಡುವೆನಾ. ಹೇ ರುಕ್ಕಮ್ಮ, ನಮ್ಮ ಊರ ಊರಮ್ಮ. ಹೇ ರುಕ್ಕಮ್ಮ, ನಮ್ಮ ಮಾತೆ ಮಾತಮ್ಮ.
ಮಲ್ಲಮ್ಮನ ಉಂಡಿಯ ಗ್ರಾಮದಲ್ಲಿ ಪ್ರತಿ ವರ್ಷ ಜನವರಿ ಮಕರ ಸಂಕ್ರಾಂತಿಯ ಹಬ್ಬದ ದಿನ ಗ್ರಾಮ ದೇವತೆಯಾದಂತಹ ಶ್ರೀ ಮಂಟೇಸ್ವಾಮಿ ದೇವರು ಹಾಗೂ ಯತ್ನಮ್ಮ ರಾಮಲಿಂಗ ಸ್ವಾಮಿಯ ದೇವರ ಉತ್ಸವವನ್ನು ಬೆಂಗಳೂರಿನ ಯುವಕ ಮಂಡಳಿಯವರು ಹಾಗೂ ಮಲ್ಲಮ್ಮನ ಉಂಡಿಯ ಯುವಕ ಮಂಡಳಿಯವರು, ಗ್ರಾಮಸ್ಥರು, ಪೋಷಕ ವರ್ಗದವರು ಎಲ್ಲರೂ ಸೇರಿ ವಿಜೃಂಭಣೆಯಿಂದ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಹಾಗೆ ಜನವರಿಯಲ್ಲಿ ಪ್ರಾರಂಭವಾದಂತಹ ಹಬ್ಬ ಆಚರಣೆಗಳು ಅದಾದ ನಂತರ ಆಷಾಢ ಮಾಸದಲ್ಲಿ ಶ್ರೀ ಮಾರಮ್ಮನವರ ದೇವಸ್ಥಾನದಲ್ಲಿ ಉತ್ಸವವನ್ನು ಮಾಡಿ ಪ್ರತಿ ಮನೆ ಮನೆಯಿಂದ ಎಲ್ಲರೂ ಸಹ ಪ್ರೋತ್ಸಾಹದೊಂದಿಗೆ ಎಲ್ಲರೂ ಸಹ ಪ್ರಸಾದವನ್ನು ಸ್ವೀಕರಿಸುವಂತೆ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಅದಾದ ನಂತರ ಗೌರಿ ಹಬ್ಬದಂದು ಗೌರಿ ಗಣೇಶ ಹಬ್ಬದ ಮಾರನೇ ದಿನ ಮರುಪೂಜೆ ದಿನ ಬೇರೆ ಗ್ರಾಮಗಳಿಂದಂತಹ ನಮ್ಮ ಗ್ರಾಮಕ್ಕೆ ಬಂದಂತಹ ಭಕ್ತಾದಿಗಳು ಹಾಗೂ ಊರಿನ ಎಲ್ಲ ವರ್ಗದವ್ರಿಗೂ ಸಹ ಪ್ರಸಾದ ವ್ಯವಸ್ಥೆಯನ್ನು ಸಹ ಮಾಡುತ್ತಾರೆ. ಅದಾದ ನಂತರ ಕಾರ್ತಿಕ ಮಾಸದಲ್ಲಿ ಮೊದಲನೇ ವಾರ ಮತ್ತು ಕೊನೆಯ ಕಾರ್ತಿಕದಲ್ಲಿ ಯಾರಾದರೂ ಸಹ ಆಸಕ್ತಿಯನ್ನು ವಹಿಸಿ ವಿಶೇಷವಾಗಿ ಭೋಜನ ವ್ಯವಸ್ಥೆಯನ್ನು ಸಹ ಮಾಡಿಸುತ್ತಾರೆ. ಜನವರಿಯಲ್ಲಿ ಪ್ರಾರಂಭವಾದಂತಹ ಒಂದು ಉತ್ಸವದ ಕಾರ್ಯಕ್ರಮವು ಡಿಸೆಂಬರ್ ವರ ಅಂತ್ಯದವರೆಗೂ ಸಹ ನಮ್ಮ ಮಲ್ಲಮ್ಮನ ಉಂಡಿಯ ಗ್ರಾಮದಲ್ಲಿ ಯುವಕ ಮಿತ್ರ ಮಂಡಳಿಯವರು, ಪೋಷಕ ವರ್ಗದವರು, ಗ್ರಾಮಸ್ಥರು ಎಲ್ಲರೂ ಸೇರಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಹಾಗೆ ನಮ್ಮ ಈ ಮಲ್ಲಮ್ಮನ ಉಂಡಿಯ ಗ್ರಾಮಕ್ಕೆ ಊರಿನ ಪ್ರಾರಂಭದಲ್ಲೇ ಮೊದಲಿಗೆ ಐದು ಬಿಲ್ಪತ್ರೆ ಮರಗಳು ಇರತಕ್ಕಂಥದ್ದು ಒಂದು ವಿಶೇಷ, ಈ ಗ್ರಾಮಕ್ಕೆ ವಿಶೇಷವಾದದ್ದೇ ಅದು. ಹಾಗೆ ಗಣೇಶನ ದೇವಸ್ಥಾನ, ಬಸವೇಶ್ವರ ದೇವಸ್ಥಾನ, ಮಂಟೇಸ್ವಾಮಿ ದೇವಸ್ಥಾನ, ಎಲ್ಲ ದೇವಸ್ಥಾನ ದೇವಸ್ಥಾನಗಳಿಗೂ ಅಲಂಕಾರವನ್ನು ಮಾಡಿ ಊರಿನ ಪ್ರಮುಖ ಬೀದಿಗಳಲ್ಲಿ ಅಲಂಕ ಅಲಂಕಾರವನ್ನು ಮಾಡಿ ನಂದಿಧ್ವಜ ಮುಖಾಂತರ ಆಚರಣೆಯನ್ನು ತುಂಬ ವಿಜೃಂಭಣೆಯಿಂದ ಆದಂತಹ ಒಂದು ಸ್ಥಾನ ಇದೆ. ಹೇಗೆ ಅಂದರೆ ನಮ್ಮ ಈ ಗ್ರಾಮ ಇಲ್ಲಿ ಇರಲಿಲ್ಲ, ಬೇಚರ್ ಗ್ರಾಮ ಆಗಿತ್ತು. ನಮ್ಮ ಊರಿನ ಪಕ್ಕದಲ್ಲೇ ಅಕ್ಷವ ಮಹಾದೇಶ್ವರ ದೇವಸ್ಥಾನ ಅಂತಕ್ಕಂಥ ಸ್ಥಳದಲ್ಲಿ ಜನರು ವಾಸಿಸ್ತಾ ಇದ್ರು. ಅಲ್ಲಿಂದ ಮಲ್ಲಮ್ಮ ಅಂತಕ್ಕಂಥವ್ರು ಈ ಭಾಗಕ್ಕೆ ಬಂದು ಎಮ್ಮೆಯನ್ನು ಮೇಯಿಸ್ಕೊಂಡು ಜಾಗ ಚೆನ್ನಾಗಿದ್ದಾರೆ ನಡಿ, ಇಲ್ಲಿ ಪಕ್ಕದಲ್ಲೇ ಕೆರೆ ಇದ್ದಿದ್ದರಿಂದ ಇಲ್ಲಿ ಅವಳು ತಂಗ ಅಂತ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡು ಒಂದು ಉಂಡಿಯ ವ್ಯವಸ್ಥೆಯನ್ನು ಮಾಡ್ತಾರೆ ಮಲ್ಲಮ್ಮ ಅಂತಕ್ಕಂಥವ್ರು. ಅವಳ ಒಂದು ನೆನಪಿಗಾಗಿ ಮಲ್ಲಮ್ಮ ವಾಸಿಸ್ತಕ್ಕಂಥ ಸ್ಥಳವನ್ನೇ ಮಲ್ಲಮ್ಮನ ಉಂಡಿ ಅಂತ ನಾಮಕರಣ ಮಾಡಿದ್ದಾರೆ.